ಸುಬ್ಬಣ್ಣ ಅಯ್ಯಪ್ಪನ್ ಅವ್ರ ಸಾವೇ ಒಂಥರ ವಿಚಿತ್ರವಾಗಾಯ್ತು. ಶ್ರೀರಂಗಪಟ್ಟಣದಲ್ಲಿ ನದಿನಲ್ಲಿ ಅವರ ಶವ ಸಿಕ್ತು. ನಮ್ಮ ದೇಶದಲ್ಲಿ 3 ರೆವಲ್ಯೂಷನ್ಸ್ ಆಗಿದೆ. ಒಂದು ವೈಟ್ ರೆವಲ್ಯೂಷನ್, ಕುರಿಯನ್ ಅವರು ಮಾಡಿದ್ದು. ಇವತ್ತು ಅದರಿಂದನೇ ನಾವು KMF, Nandini ಎಲ್ಲ ನೋಡ್ತಾ ಇರೋದು. ಇನ್ನೊಂದು green revolution, doctor MS Swaminathan ಮಾಡಿದ್ದು. ಮೂರನೇದು ಅಯ್ಯಪ್ಪನ್ ಮಾಡಿದ್ದು ಬ್ಲೂ ರೆವಲ್ಯೂಷನ್. ಮೀನುಗಾರಿಕೆ, ಮೀನು ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂತ ಆ ವ್ಯಕ್ತಿ ಮಾಡಿರೋ ಕೊಡುಗೆ ಬಹಳ ಒಂದು ದೊಡ್ಡ ಕೊಡುಗೆ. ಅವರೆಲ್ಲರೂ ಕೂಡ ಇವತ್ತು ಜ್ಞಾಪಿಸ್ಕೋತೀವಿ. ಇನ್ನ 3 ದುರಂತಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದೀವಿ. RCB, Pahalgam ಮತ್ತೆ ಏರ್ ಇಂಡಿಯಾ. ಸಭಾಧ್ಯಕ್ಷ, ನಂಗೆ ಜ್ಞಾಪಕ ಬರುತ್ತೆ, ಬೆಂಗಳೂರಿನಲ್ಲಿ ಈ ಹಿಂದೆ 3 ದೊಡ್ಡ ದುರಂತ ಆಯಿತು. 80ನೇ ಇಸ್ವಿ, 80ನೇ ದಶಕದಲ್ಲಿ ಹೂಚ್ ಟ್ರಾಜಿಡಿ ಅಂತ ಒಂದಾಯ್ತು. ಸುಮಾರು 112 ಅಮಾಯಕರು ತೀರೋದ್ರು, ಕಲಬೆರಕೆ ಕಳ್ಳಬಟ್ಟಿ ಕುಡಿದು. ಅದಾದ್ಮೇಲೆ ಅದೇ ವರ್ಷ ಅದೇ ಸೊಲ್ಲಿ ಸುಮಾರಿಗೆ ವೀನಸ್ ಸರ್ಕಸ್ ದುರಂತ ಆಯ್ತು. ಅಮಾಯಕರು ಸರ್ಕಸ್ ನೋಡ್ತಾ ಕೂತಿದ್ರು, ಬೆಂಕಿ ಬಿದ್ಬಿಡ್ತು, ಬೆಂದ್ ಹೋಗ್ಬಿಟ್ರು ಅವರು. ಸುಮಾರು ಅದೇ ಸರಿ ಸುಮಾರಿಗೆ ಗಂಗಾರಾಮ್ ಬಿಲ್ಡಿಂಗ್ ಕುಸಿದೋಯ್ತು, ಸುಮಾರು 92 ಜನ ಸತ್ತೋಗ್ಬಿಟ್ರು. ಇವೆಲ್ಲ ಮತ್ತೆ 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 ನಾವು ನೋಡ್ತಾ ಇದ್ದೀವಿ. ಅಮಾಯಕರು ಅವ್ರು ಏನೋ ನೋಡ್ಲಿಕ್ಕೆ ಹೋಗ್ತಾರೆ, ಏನೋ ಅನುಭವಿಸೋಕೆ ಹೋಗ್ತಾರೆ, ಸಾವಲ್ಲಿ ಅಪ್ಪಳಿಸ್ತಾರೆ. ಸೊ ಈ ಬಗ್ಗೆ ಸಮಾಜ, ಆಡಳಿತ ನಾವೆಲ್ಲರೂ ಕೂಡ ಯೋಚಿಸಬೇಕಾಗಿದೆ. ಅಮಾಯಕರನ್ನ ನಾವು ಕಳ್ಕೊಂಡ್ಬಿಟ್ವಲ್ಲ, ಎಳೆ ಮಕ್ಕಳನ್ನ ಕಳ್ಕೊಂಡ್ಬಿಟ್ವಲ್ಲ, ಅವ್ರದ್ದೇನು ತಪ್ಪಿಲ್ಲದೆ ಕಳ್ಕೊಂಡ್ಬಿಟ್ವಲ್ಲ ಅಂತ. ಈ ಸಂದರ್ಭದಲ್ಲಿ ತಾವು ಏನು ಇದೆಲ್ಲನೂ ಕೂಡ ಸಂತಾಪ ಸೂಚನೆ ತಂದಿದ್ದೀರಾ, ಅದಕ್ಕೆ ಇಡೀ ಸದನ ಧ್ವನಿಗೂಡಿಸಿ ಆ ಮೃತರ ಆತ್ಮಕ್ಕೆ ಸದ್ಗತಿ ದೊರಕಬೇಕು. ಮತ್ತೆ ಆಡಳಿತದಲ್ಲಿ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಿ. ಈ ರೀತಿ ಅಮಾಯಕರು, ಅವ್ರೇನೂ ತಪ್ಪಿಲ್ಲದೆ, ವಯಸ್ಸಾಗಿರ್ಲಿಲ್ಲ, ಕಾಯಿಲೆ ಇರಲಿಲ್ಲ, ಏನೂ ಆಗಿರ್ಲಿಲ್ಲ, ಅವರು ಮುಂದೆ ನಮ್ಮ ಸಮಾಜಕ್ಕೆ ಎಷ್ಟೆಷ್ಟು ಕೊಡುಗೆ ಕೊಡ್ಬೋದಾಗಿತ್ತೋ ಗೊತ್ತಿಲ್ಲ ನಮಗೆ. ಅವ್ರನ್ನೆಲ್ಲ ಇವತ್ತು ಕಳ್ಕೊಂಡಿದ್ದೀವಿ. ಅವರೆಲ್ಲರ ಆತ್ಮಕ್ಕೆ ಸದ್ಗತಿ ದೊರಕಲಿ ಅಂತ ನೀವೇನು ಪ್ರಸ್ತಾಪ ಮಾಡಿದಾರ, ಅದಕ್ಕೆ ನಾನು ಧ್ವನಿಗೂಡಿಸಿ ನನ್ನ ಮಾತು ಮುಗಿಸ್ತೀನಿ.